アメリカは一番助かる。

ಆಂಕಿ ಸಲ್ಲಿ ಬುತ್ತೀವಿ ಈ ಆನೆ ಎರಡ್ ಸಾವಿರದ ಹದಿನಾರರಲ್ಲಿ ಕೊಡಗು ಜಿಲ್ಲೆಯ ಕುಶಾಲನಗರ ಅರಣ್ಯ ವಲಯದಲ್ಲಿ ಅರಣ್ಯ ಇಲಾಖೆ ಮತ್ತು ನವದೆಹಲಿಯ ಆರ್ಥಿಕ ಸಂಶೋಧನೆ ಮತ್ತು ನೀತಿ ಸಲಹಾ ನಿಕೋರ್ ಅಸೋಸಿಯೇಟ್ ಅವರು ಶಕ್ತಿ ಯೋಜನೆ ಕುರಿತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಧ್ಯಯನ ನಾವು ಅದು ಜಗನಗಿ ಮೇಳ ನೋಡ್ತಾ ಇರಬಹುದು ಯಾವ ರೀತಿ ಆ ಹಲವಾರ ತಪ್ಪೆಯನ್ನ ಹಿಡಿದು ನೃತ್ಯ ಮಾಡ್ತಾ ಇದ್ದಾರೆ

ఇలా ఉపహారిన ఊట కర్ణాటక రు తన సౌలభ్య పరిసరీ せ、はい、ねえ

ఇదంతా సరే ముందు దయవ నమస్కారకరనకరకత శ్రీకమల నమస్కరింపుతో ఆశీర్వదించుకొనడానికి పాఠం జరుగుతుంది ಅವನು ತಲೆಗೆ ಕರಡಿ ಕೂಡಿಗೆ ಮಾತೃದು ಕೊರದಲ್ಲಿ ಕವಡಿದರ ಚರ್ಮದ ಜೋಡಿ